वदनं मधुरं नयनं मधुरं हसितं मधुरं हृदय।
ಆ, ನಿಜವಾಗ್ಲೂ ತುಂಬಾ ಖುಷಿ ಅನ್ಸುತ್ತೆ. ನಾನು ಸುವರ್ಣ ಸುರ್ಕೋಡ್ ಅಂತ ಹೇಳಿ ಧಾರವಾಡ ಬಾರ್ನಿಂದ, ಆ, ಧಾರವಾಡ ಡಿಸ್ಟಿಕ್ಕಿನಲ್ಲೇ ನಾನು ಪ್ರಪ್ರಥಮ ಮಹಿಳೆ ಕ- ಕರ್ನಾಟಕ ಸ್ಟೇಟ್ ಬಾರ್ ಇಲೆಕ್ಷನ್ಗೆ ಕಾಂಟೆಸ್ಟ್ ಮಾಡಿರೋದು. ಆ, ಇದು ಮಹಿಳಾ ಮೀಸಲಾತಿ ಬಂದಿರೋದ್ರಿಂದ ನಮಗೆ ಒಂದು ಅವಕಾಶ ಸಿಕ್ಕಿದೆ. ಆ, ಹಾಗಾಗಿ ಎಲ್ಲರೂ ನನಗೆ ಸಪೋರ್ಟ್ ಮಾಡಬೇಕು. ಹಾಗೆ ನನ್ನ ಜಯಶಾಲಿಯಾಗಿ ನಾನು ಸೇವೆ ಸಲ್ಲಿಸಲು, ಎಲ್ಲ ವಕೀಲರ ಸೇವೆ ಸಲ್ಲಿಸಲು ನನಗೆ ಅವಕಾಶ ಮಾಡಿ ಕೊಡಬೇಕಂತ ನಾನು ಹೇಳಲಿಕ್ಕೆ ಇಷ್ಟಪಡ್ತೀನಿ. ನಿಜವಾಗ್ಲೂ ಇವತ್ತು ನಾನು ಕಾಂಟೆಸ್ಟ್ ಮಾಡಿದ್ದು, ಇವತ್ತು ನಾಮಿನೇಷನ್ ಮಾಡಿದ್ದೀನಿ. ನಾಮಿನೇಷನ್ ಮಾಡ್ಲಿಕ್ಕೆ ನನಗೆ ತುಂಬಾ ಖುಷಿ ಅನ್ನಿಸ್ತು. ನನ್ನ ಭಾಗದಿಂದ, ನನ್ನ ಧಾರವಾಡ ಭಾಗ ಹಾಗೆ ಬೆಂಗಳೂರು, ಮೈಸೂರು ಎಲ್ಲ ಕಡೆಯಿಂದ ನನ್ನ ಫ್ರೆಂಡ್ಸ್ ವಕೀಲರು ಬಂದಿದ್ದಾರೆ. ಹಾಗೆ ಎಲ್ಲ ಧಾರವಾಡ ಬಾರ್ನಿಂದ ನನಗೆ ಎಲ್ಲ ಆಶೀರ್ವಾದ ತಗೊಂಡು ನಾನು ಕಾಂಟೆಸ್ಟ್ ಮಾಡಿದ್ದೀನಿ. ದಯವಿಟ್ಟು ನನಗೆ ಪ್ರಿಫರೆನ್ಷಿಯಲ್ ಪ್ರಪ್ರಥಮ ಮ್, ಪ್ರಾಶಸ್ತ್ಯದ ಮತವನ್ನು ಕೊಟ್ಟು ಆರಿಸಿ ತರಬೇಕಂತ ತಮ್ಮೆಲ್ಲರಲ್ಲಿ ಆ, ವಿನಂತಿ. ಧನ್ಯವಾದ. ನಾನು ಮಾತ್ರ ಆ, ಹುಟ್ಟು ಹೋರಾಟಗಾರರು ಅಂತ ಹೇಳ್ಬೋದು. ನಮ್ಮ ಹೋರಾಟ ಮನೆತನದಿಂದ ಈಗ ಸ್ವತಂತ್ರಕ್ಕಾಗಿ ಹೋರಾಡಿದವರು ನಮ್ಮ ಹಿರಿಯರಿದ್ದಾರೆ. ಹಾಗೆ ನಾನು ವಕೀಲರಿಗೆ ಏನು ಸಮಸ್ಯೆ ಇದೆ, ಆ- ಆ ವಕೀಲರ ಧ್ವನಿಯಾಗಿ ನಾನು ಸ್ಪಂದಿಸ್ತೇನೆ. ಹಾಗೆ ಮಹಿಳಾ ವಕೀಲರಿಗೂ ಕೂಡ ತುಂಬಾ ಸಮಸ್ಯೆಗಳಿದಾವೆ. ಮೂಲಭೂತ ಸೌಕರ್ಯಗಳಿರ್ಲಿ, ಹಾಗೆ ನಮ್ಮ ವಕೀಲರಿಗೆ ವೆಲ್ಫೇರ್ ಫಂಡ್ ಇರ್ಲಿ, ಆ, ಇದೆಲ್ಲ ಆಯ್ತು. ಮತ್ತೆ ಈಗ ಕಿರಿಯ ವಕೀಲರಿಗೆ ನಮ್ಮ ಜುಡಿಷರಿಯಲ್ಲಿ ಕೂಡ ಅವಕಾಶ ಮಾಡಿಕೊಡ್ಲಿಕ್ಕೆ ನಾನು ಆ, ಎಲ್ಲರಿಗೂ ಒಂದು ತರಬೇತಿಯನ್ನು ಉಚಿತವಾಗಿ ಮಾಡಿಸ್ಕೊಡ್ಬೋದು ಅಂತ ಹೇಳಲಿಕ್ಕೆ ಇಷ್ಟಪಡ್ತೀನಿ. ಹಾಗೆ ಎಲ್ಲ ವಕೀಲರ ಸಮಸ್ಯೆಗಳಿಗೆ ನಾನು ಧ್ವನಿಯಾಗಿ ಎಲ್ಲ ವಕೀಲರ ಹಿತರಕ್ಷಣೆಯನ್ನು ಕಾಪಾಡ್ತೇನೆ ಅಂತ ಹೇಳಲಿಕ್ಕೆ ಇಷ್ಟಪಡ್ತೀನಿ.
ನಮ್ಮ ಧಾರವಾಡ ಬಾರ್ ವಕೀಲರ ಸಂಘ ಏನೈತಿ, ನಾವು ಎಲ್ಲ ರೀತಿಯಲ್ಲಿಯೂ ಸಾವು ಸೇವೆಯನ್ನು ಸಲ್ಲಿಸುವಂತ ಬಂದಿದ್ದೀವಿ. ಧಾರವಾಡಕ್ಕೊಂದು ಒಂದು ಒಳ್ಳೆಯ ಹೆಸರೈತಿ. ಅಂಥದ್ರಲ್ಲಿ ನಮ್ಗೆ ಈಗ ಸುಪ್ರೀಂ ಕೋರ್ಟು ಮಹಿಳೆಯರಿಗಾಗಿ ಮೀಸಲಾತಿಯನ್ನು ಇಟ್ಟಂಥ ಸಮ ಸಂದರ್ಭದಲ್ಲಿ ನಮ್ಮ ಜೂನಿಯರ್ ಆದಂಥ ಸುವರ್ಣ ಸುರ್ಕೋಡು ನಾನು ಈ ಸಲ ಕಾಂಟೆಸ್ಟ್ ಮಾಡ್ತೀನಿ ಅಂತ ಹೇಳಿದಾಗ ನಮ್ಮಲ್ಲಿ ಎಲ್ಲರೂ ಒಕ್ಕೊರಲಿಂದ ಆಕೆಗೆ ನಾವು ಬೆಂಬಲವನ್ನು ಸೂಚಿಸಿ, ಆಕೆಯನ್ನು ಈ ಒಂದು ಆಕೆ ಇನ್ನೂ ಯುವಕರು ಯುವಕರು ಮುಂದೆ ಬರ್ಬೇಕನ್ನುವಂಥ ಒಂದು ಉದ್ದೇಶ ನಮ್ಗಿರೋದ್ರಿಂದ ಆಕೆಗೆ ನಾವು ಇಲ್ಲಿ ಕಾಂಟೆಸ್ಟ್ ಮಾಡಲಿಕ್ಕೆ ಅವಕಾಶವನ್ನು ಕೊಟ್ಟಿದ್ದೀವಿ. ನಾವೆಲ್ಲರೂ ಆಕೆಗೆ ಬೆಂಬಲವನ್ನು ಕೊಟ್ಟಿದ್ದೀವಿ. ಆಕೆ ಇಲ್ಲಿ ಆರಿಸ್ಕೊಂಡು ಬಂದು ಎಲ್ಲ ವಕೀಲ ಸಮುದಾಯಕ್ಕೆ ಒಳ್ಳೇದನ್ನು ಮಾಡಲಿ ಅಂತೇಳಿ ನಾವು
ಸರಿ.